Welcome to Jnanodaya. Jnanodaya YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಕೆಲವನ್ನು ಬಲ್ಲವರಿಂದ ಕಲಿತು, ಕೆಲವನ್ನು ಶಾಸ್ತ್ರಗಳಿಂದ ಕೇಳಿ ತಿಳಿದು, ಕೆಲವನ್ನು ಮಾಡುವ ಪರಿಣಿತರಿಂದ ನೋಡಿ, ಕೆಲವನ್ನು ಸುಜ್ಞಾನದಿಂದ ಆಲೋಚಿಸುತ್ತಾ, ಕೆಲವನ್ನು ಸಜ್ಜನರ ಸಂಘದಿಂದ ತಿಳಿದುಕೊಳ್ಳಬೇಕು. ಹೇಗೆಂದರೆ ಹಳ್ಳಕೊಳ್ಳ, ನದಿ, ತೊರೆ, ಜರಿಗಳು ಮುಂತಾದ ಮೂಲಗಳಿಂದ ಬರುವ ಶುದ್ಧವಾದ ಜಲವನ್ನು ಸಮುದ್ರವು ತನ್ನತ್ತ ಸೆಳೆದು ಲೀನವಾಗಿಸಿಕೊಳ್ಳುವಂತೆ ಜ್ಞಾನವು ಯಾವುದೇ ಮೂಲದಿಂದ ಬಂದರೂ ಸಹ ಅದನ್ನು ಸ್ವೀಕರಿಸುವ ಮನಸ್ಸು ಹೊಂದಿರಬೇಕು. ಜ್ಞಾನದ ಆಳ ಅಳೆಯಲಾಗದು, ಕಲಿಕೆಯ ಹಾದಿ ಎಂದೂ ಮುಗಿಯದು. ಪ್ರತಿ ಕ್ಷಣವೂ ಹೊಸ ಅರಿವಿನ ಅವಕಾಶ, ಪ್ರತಿದಿನವೂ ಜ್ಞಾನೋದಯದ ಸಂಭ್ರಮ. ನಾವೆಲ್ಲರೂ ಅರಿವಿನ ಬೆಳಕಿನಲ್ಲಿ ಸಾಗೋಣ, ಜ್ಞಾನದ ಅಮೃತವನ್ನು ಸವಿಯೋಣ ಮತ್ತು ಜೀವನದ ಪರಮ ಗುರಿಯನ್ನು ಸಾಧಿಸೋಣ. ಹಂಚಿದಷ್ಟೂ ಹೆಚ್ಚಾಗುವ ಏಕೈಕ ಆಸ್ತಿ ಎಂದರೆ ಅದು ಜ್ಞಾನ. ಜ್ಞಾನವನ್ನು ನಾವು ಪಡೆಯೋಣ, ಇತರರಿಗೂ ಹಂಚೋಣ. ಧನ್ಯವಾದಗಳು.